ನಮ್ಮ ವಕೀಲರ ಮ್ಯಾಗ, ಹಿರಿಯರ ಮ್ಯಾಗ, ರೈತರ ಮ್ಯಾಗ ಏನ್ ದಬ್ಬಾಳಿಕೆ ಮಾಡೈತಿ, ಅದರ ವಿರುದ್ಧ ನಾವ ಇವತ್ತು ಪ್ರತಿಭಟನೆ ಮಾಡಕತ್ತಿದ್ದೀವಿ. ಈ ಪ್ರತಿಭಟನೆ ಒಳಗ ನಾವ ಮನವಿಯನ್ನ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಕೊಡ್ಬೇಕಂತ ಮಾಡಿದ್ವಿ. ಅದಕ್ಕ ಲಿಂಗಾಯತ ಪಂಚಮಸಾಲಿ ಸಮಾಜ ಮುಧೋಳ್, ಎಸ್ ಬಿ ದಾನಪ್ಪಗಳ ಅಧ್ಯಕ್ಷರು, ಬಿ ಎಸ್ ನಾಗನೂರ್ ಪ್ರಧಾನ ಕಾರ್ಯದರ್ಶಿಗಳು. ವಿಷಯ ಏನಪ್ಪಾ ಅಂದ್ರೆ, ಗೌರವಾತ್ಮಕ ರಾಜ್ಯಪಾಲರು, ರಾಜಭವನ, ಬೆಂಗಳೂರು. ದೂರಿನ ಪತ್ರ. ಮಾನ್ಯ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ದೂರಿನ ಪತ್ರ. ವಿಷಯ: ಕೂಡಲ ಸಂಗಮ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿ ನೇತೃತ್ವದ ಪಂಚಮಸಾಲಿ ದೀಕ್ಷಾ ಮಲೇಗೌಡ ಗೌಡ ಲಿಂಗಾಯತರಿಗೆ ಟು ಎ ಲಿಂಗಾಯತ ಒಬಿಸಿ ಮೀಸಲಾತಿ ಚಳವಳಿಗಳ ಮೇಲೆ ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಮಾಡಿದ ಮಾರಣಾಂತಿಕ ಹಲ್ಲೆ ಖಂಡಿಸಿ ರಸ್ತೆ ತಡೆ ಚಳವಳಿ ಹಾಗೂ ಬೃಹತ್ ಪ್ರತಿಭಟನೆ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯರನ್ನು ಹಾಗೂ ಡಿಜಿಪಿ ಪೊಲೀಸ್ ಅಧಿಕಾರಿ ಇಂತಿ ಇಂದ್ರ ಯತೀಂದ್ರ ಅವರನ್ನು ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಅರ್ಪಿಸಿದ ದೂರಿನ ಪತ್ರ. ಮಾನ್ಯರೇ, ಈ ಮೇಲೆ ದೂರಿನ ವಿಷಯದನ್ವಯ ತಮ್ಮ ದಯಾಪರ ಅವಗಾಹನೆಗಾಗಿ ತರ ಬಯಸುವುದೇನೆಂದರೆ, ಕೂಡಲ ಸಂಗಮದ ಪಂಚಮ
ಮನವಿಯನ್ನ ಮುಧೋಳ ತಾಲೂಕು ದಂಡಾಧಿಕಾರಿಗಳಿಗೆ ನೀಡಲಾಗ್ತಾ ಇದೆ. ಅದನ್ನು ತಹಶೀಲ್ದಾರ್ ಸಾಹೇಬರು ಸ್ವೀಕರಿಸಿ ಮುಂದಿನ ಕ್ರಮ ಕೈಗೊಳ್ಳಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಎಲ್ಲ ಪಂಚಮಸಾಲಿ ಸಮಾಜದ ಬಂಧುಗಳು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತ ಪಂಚಮಸಾಲಿ ಸಮಾಜದ ಎಲ್ಲ ಪದ ಹಿಂದುಳಿದ ಒಕ್ಕೂಟದ ಮಹಾನ್ ನೇತಾರರು ಅನಿಸಿಕೊಂಡಿರುವಂತ ಇವತ್ತಿನ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಿನ್ನೆ ಮಂಗಳವಾರ ದಿನ ದಿನಾಂಕ ಹತ್ತನೇ ತಾರೀಕು ಅದಕ್ಕಿಂತ ಪೂರ್ವದೊಳಗ ಪಂಚಮಸಾಲಿ ಸಮಾಜದ ನೇತೃತ್ವವನ್ನು ತಗೊಂಡಿರುವಂತ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರು ಹಲವಾರು ಬಾರಿ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಐದು ಸುತ್ತಿನ ಸಭೆಗಳನ್ನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರದ ಮುಖಾಂತರ ಸಂದೇಶವನ್ನ ಕಳಿಸಿ, ನಾವು ಪಂಚಮಸಾಲಿ ಸಮಾಜದವರು, ಹಿಂದುಳಿದವರು, ನಮಗೆ ಟೂ ಎ ಮೀಸಲಾತಿ ಬೇಕಾಗಿದೆ, ಅದಕ್ಕೋಸ್ಕರ ನಾವೆಲ್ಲರೂ ಸೇರ್ತಾ ಇದ್ದೀವಿ, ಸರ್ಕಾರ ನಿಮ್ಮ ಆಡಳಿತದ ಅವಧಿಯಲ್ಲಿ ನೀವೇನು ಹಿಂದುಳಿದ ಒಕ್ಕೂಟದ ನೇತಾರ ಅನಿಸ್ಕೊಂಡು ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿರಿ. ಮಾತು ಕೃತಿ ಎರಡೂ ಒಂದಾಗಬೇಕು ನಿಮ್ದು.
ನಿಮ್ಮ ಸರ್ಕಾರ ಏನೀಗ ಬಂದಿದೆ ಅಲ್ಲ, ಸರಿಸುಮಾರು ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಒಂದೂರ ಎಂಟರಿಂದ ಒಂದೂರ ಇಪ್ಪತ್ತು ಕ್ಷೇತ್ರಗಳು ಪಂಚಮಸಾಲಿಗಳ ಕೈಯಲ್ಲಿದೆ, ನೆನಪಿಟ್ಕೊಳ್ಳಿ ಬಂಧುಗಳೇ. ನಾವು ಎಚ್ಚೆತ್ತುಕೊಳ್ಳೋಣ. ಎರಡು ಸಾವಿರ ಎಂಟನೇ ಎಲೆಕ್ಷನ್ ಮಾಡಿದೀವಿ, ಆಗ್ಲೂ ನಮಗ್ ಸ ಕೊಡ್ತೀವಿ ಅಂದ್ರು, ಅವ್ರು ಯಾರ್ದೋ ಒಂದ್ ಸರ್ಕಾರ ಪರವಾಗಿ ಮಾಡಿದೀವಿ, ಅವ್ರು ಕೊಡ್ಲಿಲ್ಲ. ಆ ನಂತರ ಎರಡ್ ಸಾವಿರದ ಹದಿಮೂರು ಎಲೆಕ್ಷನ್ ಮಾಡಿದೀವಿ. ಯಾಕೆ ಬಿಡ್ತೀರಿ ಗಾಡಿ? ಜನ ನಾವಿದ್ದೀವಿ ಪಂಚಮಸಾಲಿಗಳು. ನಾವು ನೀ- ನಾವೇನಾದರೂ ತೀರ್ಮಾನ ಮಾಡಿದ್ರೆ ಒಂದ್ ಸರ್ಕಾರನು ಗೆಲ್ಲಿಸ್ತೀವಿ, ಒಂದ್ ಸರ್ಕಾರನು ಬೆಳೆಸ್ತೀವಿ, ಹೌದಿಲ್ರಿ? ಒಮ್ಮೆ ಎಲ್ರು ಕೈ ಎತ್ತಿ, ಹೌದಾ ಇಲ್ಲ? ದಯವಿಟ್ಟು ಯಾರು ಬಾಯ್ ಮಾಡ್ಬೇಡ್ರಿ ಸರ. ನೋಡ್ಕೋಬೇಕು ಸರ. ಇಲ್ಲ ಆಗು ಹೋಗುಗಳಿಗೆ ಯಾವುದೇ ಗಾಡಿ ಒಳಗ್ ಬಂತು, ನಮ್ಮವ್ರು ಏನೇ ಮಾಡಿದ್ರು ನೀವೇ ಕಾರಣ ಆಗ್ತೀರಿ. ನಿಮ್ ನಿಮ್ ಇಲಾಖೆಯವರು ದಯವಿಟ್ಟು ಸುತ್ತಮುತ್ತಲು ಯಾವ್ದು ಗಾಡಿ ಬರ್ಲಾರ್ದಂಗ್ ನೋಡ್ಕೋರಿ. ನಾವು ನಿರ್ಣಾಯಕ ಆಗ್ತೀವಿ ಕರ್ನಾಟಕದಲ್ಲಿ. ಅಂತ ಸಮಯದಲ್ಲಿ ಎಲೆಕ್ಷನ್ ಬಂದಾಗ ಮಾತ್ರ ಪಂಚಮಸಾಲಿ ಬೇಕು, ಮೀಸಲಾತಿ ಕೊಡುವ ಸಮಯದಲ್ಲಿ ಪಂಚಮಸಾಲಿ ಬೇಡ ಅಂತೀರಿ ಅಂದ್ರೆ ಜಯಪ್ರಕಾಶ್ ಹೆಗಡೆ ಅವ್ರನ್ನ ಅಧ್ಯಕ್ಷರು ಮಾಡ್ತೀರಿ, ಅವ್ರ ಪ್ರಕಾರ ಅಧ್ಯಯನ ಮಾಡಿ ಕಳಿಸ್ತೀರಿ. ಅವ್ರ ಅಧ್ಯಯನ ಮಾಡಿ ನಿಮಗೆ ಉತ್ತರ ಕರ್ನಾಟಕದಲ್ಲಿ ಅಧ್ಯಯನ ಮಾಡಿ ವರದಿ ಕೊಟ್ರೆ ಸರ್ಕಾರ ಏನ್ ಮಾಡುತ್ತಂದ್ರೆ ವರದಿ ಮೂಲೆಯಲ್ಲಿ ಇಡುತ್ತೆ. ಕಾರಣ, ಪಂಚಮಸಾಲಿಗಳಿಗೆ ಇವ್ರಿಗೆ ಏನಾದ್ರೂ ನಾವು ಮೀಸಲಾತಿ ಕೊಟ್ರೆ ಇಡೀ ರಾಜ್ಯ ಇವರೇ ಆಳ್ತಾರ ಅನ್ನೋದು ಅವ್ರಿಗೆ ಗೊತ್ತು. ಆ ಉದ್ದೇಶಕ್ಕಾಗಿ ಅವ್ರು ನಮಗೆ ಮೀಸಲಾತಿ ಕೊಡಕತ್ತಿಲ್ಲ. ಹಿಂಗಾಗಿ ಸರ್ಕಾರ ಏನ್ ಮಾಡಿತ್ತಂದ್ರೆ ಅಧ್ಯಯನ ಎಲ್ಲವನ್ನು ಹೋಗಿ ಮೂಲೆ ಗುಂಪಿಗೆ ಹಾಕ್ತು. ಮೂಲೆ ಗುಂಪಿಗೆ ಹಾಕಿದ ತಕ್ಷಣ ನಮ್ಮವರ ಪಂಚಮಸಾಲಿ ಒಬ್ರು ವಕೀಲರು ರಾಘವೇಂದ್ರನವರು ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಸಲ್ಲಿಸಿದ್ರು. ಸಲ್ಲಿಸಿದ ನಂತರ ಅವಾಗ ಸರ್ಕಾರ ಅದನ್ನ ಲಕೋಟೆ ತರಿಸಿ ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಅದು ಇನ್ನು ಮತ್ತೆ ಸುಪ್ರೀಂ ಕೋರ್ಟ್ ದಿಂದ ನಮ್ಗೆ ಏನಾಯ್ತು, ಟೂ ಡಿ ಅಂತೇಳಿ ನೀವು ತಗೋರಿ ಅಂತೇಳಿ ಒಪ್ಪಿಸಿದ್ರು. ಇದೆಲ್ಲ ಓಕೆ. ಇನ್ನೊಂದು ವಿಷಯಕ್ಕೆ ಬರ್ತೇನೆ ಬಂಧುಗಳೇ, ದಯವಿಟ್ಟು ಇಲ್ಲಿ ನೋಡ್ರಿ ಎಲ್ರು. ನಾ ಇವತ್ತು ಎಚ್ಚೆತ್ತುಕೊಳ್ಬೇಕು. ಕೊನೆಯದಾಗಿ ನಾನು ಹೇಳ್ತೀನಿ, ನಾವ್ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಮುಂದೆ ನಮ್ಮ ಮಕ್ಕಳಾಯ್ತು, ನಮ್ಮ ಜನಾಂಗ ಯಾವುದು ಸರ್ಕಾರಿ ಇಲಾಖೆಯಲ್ಲಿರಲ್ಲ, ಯಾವುದೇ ದೊಡ್ಡ ದೊಡ್ಡ ಪೋಸ್ಟ್ ಅಲ್ಲಿ ಇರಲ್ಲ. ಶೈಕ್ಷಣಿಕವಾಗಿ ಯಾರು ನಮ್ಮ ಮಕ್ಕಳು ಮುಂದೆ ಹೋಗೋದಿಲ್ಲ.